ಧರ್ಮಕ್ಕೋಸ್ಕರ ಇರೋದು ಧರ್ಮಸ್ಥಳ. ಇಲ್ಲಿ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ಮಾಡಿರುವಂತಹದ್ದೇ ಕರ್ಮಸ್ಥಳ.
ನಿಮ್ಮ ಕರ್ಮಗಳು ಕಳಿಬೇಕಾ? ಕರ್ಮಸ್ಥಳಕ್ಕೆ ಬನ್ನಿ.
ಕರ್ಮಕ್ಕೆ ಅಧಿಪತಿ ಶನಿದೇವರು, ಅವರನ್ನ ಕರ್ಮ ಫಲದಾತ ಅಂತ ಕರೀತಾರೆ.
ನೀವೇ ನಿಮ್ಮ ಕೈಯಾರೆ ಅಭಿಷೇಕ ಮಂಗಳಾರತಿ ಮಾಡುವ ಕ್ಷೇತ್ರ ಇದು.
ಅದೇನೆ ಕರ್ಮ ಅನ್ನುವಂಥದ್ದು ಹಿಂದಿನಿಂದನೂ ಬಂದಿರುತ್ತೆ, ಇವಾಗ ಇವತ್ತಿನ ದಿನ ಈ ಕ್ಷಣದಿಂದನೂ ಸೇರ್ಕೊಳ್ಳುತ್ತೆ ಕರ್ಮ ಅನ್ನೋದು.
ಕನಸು ನನಸು ಮಾಡಿಕೊಳ್ಳುವ ಆಸೆ ಇದ್ರೆ ಇಲ್ಲಿ ಬಂದು ನೋಡಿ.
ಎಲ್ಲಿವರೆಗೆ ನಾವು ಈ ಪಾಪಕರ್ಮದಿಂದ ಮುಕ್ತಿ ಹೊಂದೋದಿಲ್ವೋ ಅಲ್ಲಿವರೆಗೂ ಕೂಡ ನಮ್ಮ ಪುಣ್ಯಕರ್ಮದ ಫಲವನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಬಂದ್ರೆ ಸರ್ವದೋಷ ಪರಿಹಾರ.
ಆರೋಗ್ಯ ಸಮಸ್ಯೆ ಎಲ್ಲ.
V1 ಸುದ್ದಿ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಕರ್ಮಗಳೆಲ್ಲ ಕಳಿಬೇಕು ಎಂದರೆ ಕರ್ಮಸ್ಥಳಕ್ಕೆ ಬರಲೇಬೇಕು. ನಿಜವಾದ ಶನೇಶ್ವರ ಸ್ವಾಮಿಯನ್ನ ನೀವೇ ನಿಮ್ಮ ಕಣ್ಣಾರೆ ನೋಡಿ. ಪೂಜೆ ಪುನಸ್ಕಾರ ಎಲ್ಲ ನಿಮ್ಮ ಕೈಯಾರೆ ನೀವೇ ಮಾಡಬಹುದು. ಯಾವುದೇ ರೀತಿ ಭೇದ ಭಾವವಿಲ್ಲದೆ, ಯಾವುದೇ ಹಣಕಾಸು ಅಪೇಕ್ಷವಿಲ್ಲ ಈ ಕ್ಷೇತ್ರದಲ್ಲಿ. ಬೇಡಿಕೆಯನ್ನ ಸ್ವಾಮಿ ಹತ್ರ ಇಟ್ಟರೆ ನಿಮ್ಮ ಕೆಲಸ ಆಗೋದಂತೂ 1000ಕ್ಕೆ 1000% ಗ್ಯಾರಂಟಿ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಸ್ವಾಮಿಯವರು ಅವರ ಕಷ್ಟನೆಲ್ಲ ದೂರ ಮಾಡಿ ಅವರ ಜೀವನಕ್ಕೆ ದಾರಿದೀಪವಾಗಿ ನಿಂತಿದ್ದಾರೆ. ಪ್ರತಿ ಶನಿವಾರ ಸ್ವಾಮಿಯವರಿಗೆ ಇಲ್ಲಿ ಪೂಜೆ ಆಗುತ್ತೆ. ಅದೆಷ್ಟೋ ಭಕ್ತಾದಿಗಳು ಸ್ವಾಮಿಗೆ ಬಂದು ಮೊರೆ ಹೋಗ್ತಿದ್ದಾರೆ. ನೀವು ಸಹ ಕ್ಷೇತ್ರಕ್ಕೆ ಆಗಮಿಸಿ ನಿಮ್ಮ ಕರ್ಮಗಳಲ್ಲಿ ಕಳೆದುಕೊಳ್ಳಿ. ಕರ್ಮಗಳು ಕಳೆದರೆ ನಿಮ್ಮ ಜೀವನವು ಬಂಗಾರವಾಗುತ್ತೆ. ಇಲ್ಲಿ ಶನೇಶ್ವರ ಸ್ವಾಮಿಯನ್ನ ನೋಡಲು ಎರಡು ಕಣ್ಣು ಸಾಲದು. ನೀವು ಕರ್ಮಸ್ಥಳಕ್ಕೆ ಆಗಮಿಸಿ ನಿಮ್ಮ ಎಲ್ಲ ಕರ್ಮಗಳನ್ನು ಕಳೆದುಕೊಳ್ಳಿ. ಸ್ಥಳ ಕರ್ಮಸ್ಥಳ ಶ್ರೀಕ್ಷೇತ್ರ ಶನಿಯೂರು, ಹನಿಯೂರು ಮತ್ತು ರಾಮೇಗೌಡನದೊಡ್ಡಿ, ಕಬ್ಬಾಳು ರಸ್ತೆ, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ.
ನನ್ನ ಹೆಸರು ಸೌಜನ್ಯ ಅಂತ. ನಾನು BE MBA ಮಾಡಿದ್ದೀನಿ. ನಾನಿರುವಂತದ್ದು ಬೆಂಗಳೂರಲ್ಲಿ. ನಮ್ಮ ತಂದೆ ಊರು ಬಂದು ಇದೆ ಚನ್ನಪಟ್ಟಣ ಆಗಿರತ್ತೆ. ನಮಗೆ ಈ ಕ್ಷೇತ್ರದ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿರ್ಲಿಲ್ಲ. ಹೀಗೆ ನಮ್ ತಂದೆ ಒಬ್ರು ಫ್ರೆಂಡ್, ಅಂದ್ರೆ ಅವ್ರು ಇಲ್ಲಿ ಬಂದು ಅವ್ರಿಗೆ ಒಳ್ಳೇದಾಗಿದೆ ಅಂತ ಹೇಳಿದ್ಮೇಲೆ ಸೊ ನಾವು ಇಲ್ಲಿ ಬರೋದಕ್ಕೆ ಒಂದ್ 5 ವರ್ಷದಿಂದ ಶುರು ಮಾಡಿದ್ವಿ.
ಈ ಕ್ಷೇತ್ರ ಪುಟ್ಟದಾಗಿ ಒಳಗಡೆ ಇತ್ತು. ಸೊ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ ಅದು. ಸೊ ಹೀಗೆ ಒಬ್ಬೊಬ್ರು ಒಬ್ಬೊಬ್ರು ನಮಗಾದಂತಹ ಏನು ಒಂದು ಒಳ್ಳೆಯದಾಗಿರ್ಬೋದು ಅಥವಾ ಅನುಭವಗಳಾಗಿರ್ಬೋದು, ನಮ್ಮ ಕಷ್ಟ ನಿವಾರಣೆ ಆಗಿರ್ಬೋದು, ಅದನ್ನ ಹೇಳ್ತಾ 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 ಏನಪ್ಪಾ ಆಯ್ತು ಅಂದ್ರೆ ಕ್ಷೇತ್ರ ತುಂಬಾ ದೊಡ್ಡದಾಗಿ ಬೆಳೀತಾ ಹೋಯ್ತು. ನೀವು ನೋಡ್ಬೋದು, ಪ್ರಮುಖ ಬಂದು ಶನೇಶ್ವರ ಆಗಿದ್ರು ಇಲ್ಲಿ ಎಲ್ಲಾ ದೇವರು ಕೂಡ ಇದೆ. ನಾವು ನೋಡ್ದಂಗೆ ವೆಂಕಟರಮಣ ಇದೆ, 32 ಅಡಿ ಉದ್ದದ ಶಿವಲಿಂಗ ಇದೆ, ಆಂಜನೇಯ ಇದ್ದಾರೆ, ಮತ್ತೆ ಪಂಚಮುಖಿ ಶನೇಶ್ವರ ಇದ್ದಾರೆ, ನವಗ್ರಹಗಳಿದೆ. ಸೊ ಎಲ್ಲಾ ದೇವರನ್ನು ಕೂಡ ನಾವು ಒಂದೇ ಸ್ಥಳದಲ್ಲಿ ನಾವು ನೋಡ್ತೇವೆ. ನಾವು ನಮ್ಮ ಮನಸ್ಸಲ್ಲಿ ನಾವು ಏನು ಸಂಕಲ್ಪವನ್ನ ಮಾಡ್ತೇವೆ, ಆ ಸಂಕಲ್ಪವನ್ನ ಭಗವಂತ ನಮಗೆ ಫಲವನ್ನ ಕೊಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಅದೇ ಶ್ರದ್ಧಾ ಭಕ್ತಿಯಿಂದ ಭಗವಂತನ ಸೇವೆಯನ್ನ ಸಲ್ಲಿಸಿದ್ರೆ ಆ ಫಲ ಖಂಡಿತ ನಮಗ್ ಸಿಗತ್ತೆ. ಅದ್ ಯಾವತ್ತೂ ಕೂಡ ತಪ್ಪೋದಿಲ್ಲ ಫಲ ಸಿಗೋದ್ರಲ್ಲಿ. ನಾವೇ ನಮ್ದೊಂದು ಆರೋಗ್ಯದ ಸಮಸ್ಯೆ ಪರವಾಗಿ ನಾವು ಮೊದಲಿಗೆ ಬಂದಿದ್ದು. ಆ ಆರೋಗ್ಯ ಸಮಸ್ಯೆಯನ್ನ ಭಗವಂತ ನಮಗೆ ಹೇಗೆ ಬೆಣ್ಣೆಯಿಂದ ಕೂದಲನ್ನು ತೆಗಿತಾರೋ ಅಷ್ಟೇ ಸುಲಭದಲ್ಲಿ ನಮಗೆ ಆ ಒಂದು ಸಮಸ್ಯೆಯನ್ನ ಬಗೆಹರಿಸಿಕೊಟ್ರು. ಈ ಕ್ಷೇತ್ರದ ಮಹಿಮೆಯನ್ನ ನಾವು ಎಲ್ರಿಗೂ ಹಾಗೆ ಹೇಳ್ತಾ ಬರ್ತಿದೀವಿ. ಒಬ್ಬೊಬ್ರದ್ದು ಒಂದೊಂದ್ ಕಷ್ಟ ಇರತ್ತೆ. ನೀವು ಬಂದ ತಕ್ಷಣ ಇವತ್ ಬಂದ್ರಿ ನಾಳೆ ಪರಿಹಾರ ಆಗತ್ತೆ ಅಂತಲ್ಲ. ನಾವಿಲ್ಲಿ ಬರ್ಬೇಕು, ಭಗವಂತನ ಸೇವೆ ಮಾಡ್ಬೇಕು. ಇಲ್ಲಿ ಯಾರು ಬಂದು ನೀವು ಈ ದುಡ್ಡು ಕೊಡಿ ಆ ದುಡ್ಡು ಕೊಡಿ ಅಂತ ಇಲ್ಲಿ ಕೇಳೋರು ಯಾರು ಇಲ್ಲ. ಬನ್ನಿ, ಭಗವಂತನ ಸೇವೆ ಮಾಡಿ. ಭಗವಂತನ ಸೇವೆ ಅಂತಂದ್ರೇನು? ಬರೋದು, ಇಲ್ಲಿ ದೀಪ ಹಚ್ಚೋದು, ದೇವ್ರಿಗೆ ಗಂಧದ ಕಡ್ಡಿ ಹಚ್ಚೋದು, ದೇವರ ಭಜನೆ ಮಾಡೋದು, ಧ್ಯಾನ ಮಾಡೋದು ಅಷ್ಟೇ. ಅದೇ ಭಗವಂತನ ಸೇವೆ. ನಾವು ನಮ್ಮ ಕೈಲಾದಷ್ಟು ಸೇವೆಯನ್ನ ಮಾಡಿದ್ರೆ ಆ ಸೇವೆಯನ್ನ ಅಳೆದು ಅದಕ್ಕೆ ತಕ್ಕಂತ ಫಲವನ್ನ ನಮಗೆ ಅಭಯ ಶನೇಶ್ವರ ಕೊಡ್ತಾನೆ. ಈ ಸುತ್ತಮುತ್ತಲಿನ ಗ್ರಾಮಕ್ಕಷ್ಟೇ ಅಲ್ಲ, ಬೆಂಗಳೂರು, ಮೈಸೂರು, ತುಂಬಾ ದೂರ ದೂರದ ಕಡೆಯಿಂದ ಕೂಡ ಇಲ್ಲಿಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಕೂಡ ಒಬ್ರು. ನಮಿಗೂ ಒಳ್ಳೇದಾಗಿದೆ. ಬನ್ನಿ, ನೀವು ಎಲ್ಲಾರುನು ಭಗವಂತನ ಸೇವೆ ಮಾಡಿ ಅದಕ್ಕೆ ತಕ್ಕಂತ ಫಲಗಳನ್ನ ಕೂಡ ಪಡ್ಕೊಳ್ಳಿ.
ಜೈ ಶ್ರೀ ಶನಿದೇವ್. ಈ ಕರ್ಮಸ್ಥಳದಲ್ಲಿ ನಿಂತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ಕ್ಷೇತ್ರದ ಹೆಸರು ಬಂದು ಕರ್ಮಸ್ಥಳ. ನಮ್ಮ ಕ್ಷೇತ್ರದ ಅಧಿಪತಿ ಯಾರಿದ್ದಾರೆ, ಪರಂ ಜ್ಯೋತಿ ಶ್ರೀ ಅಭಯ ಶನೇಶ್ವರ ಸ್ವಾಮಿ. ನಾನು ಈ ಸ್ಥಳಕ್ಕೆ ಬಂದು ಆಲ್ಮೋಸ್ಟ್ 5.5 ಇಯರ್ಸ್ ಆಯ್ತು. ನಾನು ಸೆಕೆಂಡ್ PU ಮುಗಿಸ್ಕೊಂಡು ಬಂದಿದ್ದೆ, ಕೊರೋನಾ ಟೈಮಿಗೆ ಬಂದಿದ್ದೆ. Like after completing second PU ನಾನು ತುಂಬಾ ಕನ್ಫ್ಯೂಷನ್ಸ್ ಅಲ್ಲಿದ್ದೆ, ನೆಕ್ಸ್ಟ್ ನಾನು ಏನ್ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು. ಆಮೇಲೆ 4 ವೀಕ್ಸ್ ಕಂಟಿನ್ಯೂಸ್ ಆಗಿ ಬಂದೆ. ಆಮೇಲೆ ದೇವರು ಇಲ್ಲಿ ಮೈ ತುಂಬ್ತಾರೆ ಶನಿವಾರ ಶನಿವಾರ. ಅವಾಗೂ ಅವರು ಅಂದ್ರೆ ಟೈಮ್ ತಗೊಂಡ್ ಹೇಳ್ತಾರೆ ಅಂತ ಹೇಳಿದ್ರು. ಆಮೇಲೆ 4 ವೀಕ್ಸ್, ಆಲ್ಮೋಸ್ಟ್ 5 ವೀಕ್ಸ್ ಹತ್ತತ್ರ ಆದ್ಮೇಲೆ ನನ್ಗೆ ಕನ್ಸಲ್ಲೇ ಬಂದು ಅವರೇ ಸ್ವತಃ ನೀವು ಈ ತರ ನ್ಯಾಯ ಸಂಬಂಧಪಟ್ಟಿದ್ದ ಎಜುಕೇಶನ್ಗೆ ಸೇರ್ಕೋಬೇಕು ಅಂತ ಹೇಳಿದ್ರು. Which I opted is BA LLB. Lawyer ಆಗ್ಬೋದು, ಅದರಲ್ಲಿ ಜಡ್ಜ್ ಆಗ್ಬೋದು, ಜುಡಿಷಿಯರಿ ಸಂಬಂಧಪಟ್ಟಿದ್ದು. ಅಂದ್ರೆ ಜನಗಳು ಕಷ್ಟದಲ್ಲಿರ್ತಾರಲ್ಲ, ಅವ್ರಿಗೆ ನ್ಯಾಯ ಕೊಟ್ಟು ಅವ್ರ ಜೀವನಕ್ಕೆ ಸುಖ ಅನ್ನೋದು ಆ ರೀತಿ ನಮ್ಮಲ್ಲಿ ಕೊಡಿಸ್ಬೇಕು ಅಂತ ನನ್ಗೆ ದೇವರು ಬಂದು ಹೇಳೋದ್ರಿಂದ ನಾನು BA LLB select ಮಾಡ್ಕೊಂಡಿದ್ದೀನಿ.
ಸರ್, ಇದು ಹನಿಯೂರು ಗ್ರಾಮ ಅಂತ. ಹನಿಯೂರು ಗ್ರಾಮದಲ್ಲಿ ಇದು ಈ ಜಾಗಕ್ಕೆ ಶನಿಯೂರು ಅಂತಾನೆ ಹೆಸರು ಮಾಡಿದ್ದೀವಿ.
ಶನಿಯೂರು.
ಶನಿಯೂರು ಅಂತ ಅಂತ ಅಂದ್ಬಿಟ್ಟು ಇದು ಕರ್ಮಸ್ಥಳ ಅಂತ ಈಗ ಗುರುಗಳು ಹೊಸದಾಗಿ ಹೆಸರು ಮಾಡಿರೋದು ಕರ್ಮಸ್ಥಳ. ಅಂದ್ರೆ ಧರ್ಮಕ್ಕೋಸ್ಕರ ಇರೋದು ಧರ್ಮಸ್ಥಳ. ಇಲ್ಲಿ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ಮಾಡಿರುವಂತಹದ್ದೇ ಕರ್ಮಸ್ಥಳ.
ಕರ್ಮಸ್ಥಳ.
ಕರ್ಮಸ್ಥಳ ಅಂತ. ಇದು ಚನ್ನಪಟ್ಟಣದಿಂದ 16 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಬಂತ ಅಂದ್ರೆ ಕಬ್ಬ ಮಾರ್ಗವಾಗಿ ಬಸ್ಗಳು ಹೋಗ್ತದೆ. ಆ ಬಸ್ಗಳು ಎಲ್ಲರಿಗೂ ಇಲ್ಲಿ ರಾಮೇಗೌಡನದೊಡ್ಡಿ ಮತ್ತೆ ಹನಿಯೂರು ಮಧ್ಯೆ ಇರುವಂತಹ ಜಾಗದಲ್ಲಿ ಬಸ್ಗಳು ಸ್ಟಾಪ್ ಕೊಡ್ತಾರೆ ಸರ್. ಅಲ್ಲೇ ಗುರುಗಳು ಕೇಳಿದ್ರಿಂದ ಆ ಬಸ್ಗಳು ಅಲ್ಲೇ ನಿಲ್ಲಿಸ್ತಾರೆ. ಅಲ್ಲಿಂದ 2 ಕಿಲೋಮೀಟರ್ ಒಳಗಡೆ ಬಂದ್ರೆ ಈ ಕಾಡಿನಲ್ಲಿ ಈ ಪ್ರಕೃತಿ ಮಧ್ಯೆ ನೆಲೆಸಿದೆ ನಮ್ಮ ಪರಂಜ್ಯೋತಿ ಅಭಯ ಶನೇಶ್ವರ ಸ್ವಾಮಿ ದೇವಸ್ಥಾನ. ತುಂಬಾ ಪವರ್ಫುಲ್ ಅಂತ ಕ್ಷೇತ್ರ ಭಗವಂತ ಇಲ್ಲಿ ನೆಲೆಸಿದ್ದಾರೆ ಸರ್. ಎಲ್ಲರೂ ಬರ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀನಿ.
ನೋಡಿ, ಕ್ಷೇತ್ರಕ್ಕೆ ಹೆಸರಿರೋದು ಕರ್ಮಸ್ಥಳ. ನಮ್ಮ ಕರ್ಮವನ್ನ ನಾವು ಕಳೆಯಲೇಬೇಕಿರುವಂಥದ್ದು. ಎಲ್ಲಿವರೆಗೆ ನಾವು ಈ ಪಾಪಕರ್ಮದಿಂದ ಮುಕ್ತಿ ಹೊಂದೋದಿಲ್ವೋ ಅಲ್ಲಿವರೆಗೂ ಕೂಡ ನಮ್ಮ ಪುಣ್ಯಕರ್ಮದ ಫಲವನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ಮೇಲೆ ಕರ್ಮ ಕಳೀಲಿಕ್ಕೆ ಅಂತ ಒಂದು ಸ್ಥಳ ಬೇಕು. ಹೇಗೆ ನಾವು ಸ್ನಾನ ಮಾಡ್ಲಿಕ್ಕೆ ನೀರು ಬೇಕೋ, ಹೇಗೆ ಬೆಳಕು ಶಾಖ ಬೇಕಿದ್ರೆ ಬೆಂಕಿ ಮತ್ತೆ ಜ್ಯೋತಿ ಬೇಕೋ, ಹಾಗೆ ನಮ್ಮ ಕರ್ಮ ಕಳೀಲಿಕ್ಕೆ ಒಂದು ಸ್ಥಳ ಬೇಕಿತ್ತು. ಆ ಸ್ಥಳವನ್ನ ಭಗವಂತ ಈ ಕ್ಷೇತ್ರದಲ್ಲಿ ಆರಿಸ್ಕೊಂಡಿದ್ದಾರೆ. ಕರ್ಮದ ದೇವರು ಅಂತ ಬಂದಾಗ ಬರ್ತಕ್ಕಂಥದ್ದು ಶನಿದೇವರು. ಕರ್ಮಕ್ಕೆ ಅಧಿಪತಿ ಶನಿದೇವರು. ಅವರನ್ನ ಕರ್ಮ ಫಲದಾತ ಅಂತ ಕರೀತಾರೆ. ಕರ್ಮ ಅಂತ ಹೇಳಿದ್ರೆ ಎಲ್ರು ಯೋಚನೆ ಮಾಡ್ತಕ್ಕಂಥದ್ದು ನೆಗೆಟಿವ್. ಏನ್ ಕರ್ಮ ಮಾಡಿದಿನೋ ನಾನು ಈ ಒಂದು ನೋವು ಅನುಭವಿಸ್ತಾ ಇದ್ದೀನಿ, ಏನ್ ಕರ್ಮ ಮಾಡಿದಿನೋ ನಾನು ಈ ರೀತಿಯಾದಂತ ಕಷ್ಟಗಳಿಗೆ ಒಳಪಟ್ಟಿದ್ದೀನಿ, ಏನ್ ಕರ್ಮ ಮಾಡಿದೀನೋ ನಾನು ದರಿದ್ರನಾಗಿ ನೋವು ಅನುಭವಿಸ್ಬೇಕಾದ ಪರಿಸ್ಥಿತಿ ಬಂದಿದೆ, ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ದೋ ನಾನು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀನಿ ಅಂತಕ್ಕಂಥ ನೆಗೆಟಿವ್ ಪ್ರಶ್ನೆಗಳು ಯಾವತ್ತೂ ಉದ್ಗಾರವಾಗಿ ಬರ್ತಾ ಇರ್ತವೆ. ಅದು ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಆ ಕರ್ಮ ಅಂತಕ್ಕಂಥ ಅದನ್ನ ನೆಗೆಟಿವ್ ಪದದಿಂದ ಹೊರಗೆ ಬರ್ಬೇಕು. ಕರ್ಮ ಅಂದ್ರೆ ಬೇರೆ ಏನು ಅಲ್ಲ, ಕೆಲಸ.
ನಾವು ಮಾಡೋ ಕೆಲಸದಲ್ಲಿ ಒಳ್ಳೆಯದೆಲ್ಲ ಪುಣ್ಯಕರ್ಮವಾಗಿ, ಕೆಟ್ಟದೆಲ್ಲ ಪಾಪಕರ್ಮವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಹೇಗೆ ಒಂದು ಕಾಯಿನ್ಗೆ ಎರಡು ಫೇಸ್ ಇರುತ್ತೋ ಹಾಗೆ ಕರ್ಮಕ್ಕೆ ಎರಡು ಮುಖ ಇದೆ. ಒಂದು ಪುಣ್ಯ ಕಾರ್ಯಗಳನ್ನ ಶೇಖರಣೆ ಮಾಡ್ಕೊಳ್ತಕ್ಕಂಥ ಮುಖ, ಇನ್ನೊಂದು ಪಾಪ ಕರ್ಮಗಳನ್ನ ಶೇಖರಣೆ ಮಾಡ್ಕೊಳ್ತಕ್ಕಂಥ ಕರ್ಮ. ಹಾಗಾಗಿ ಈ ಪುಣ್ಯ ಕರ್ಮಗಳನ್ನ ಸುಕರ್ಮ ಅಂತ ಹೇಳ್ತಾರೆ, ಪಾಪ ಕರ್ಮಗಳನ್ನ ವಿಕರ್ಮ ಅಂತ ಹೇಳ್ತಾರೆ. ಈ ಎರಡೂ ಕರ್ಮಗಳು ನಮ್ಮ ಜನ್ಮಕ್ಕೆ ಅಂಟುಕೊಂಡು ಜನ್ಮ ಜನ್ಮಾಂತರದವರೆಗೂ ಬರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ನಾವು ನಮ್ಮ ಕರ್ಮವನ್ನ, ಪಾಪ ಕರ್ಮವನ್ನ ಮುಖ್ಯವಾಗಿ ನಾವು ಕಳಿಬೇಕಿದ್ರೆ ಅದಕ್ಕೊಂದು ಮುಕ್ತಿ ಪಡಿಲಿಕ್ಕೆ ಅದೊಂದು ಸ್ಥಳ ಬೇಕಿತ್ತು. ಆ ಸ್ಥಳ ಈ ಕ್ಷೇತ್ರದಲ್ಲಿ ಭಗವಂತನ ಒಂದು ಆಶೀರ್ವಾದ ಬಲದಿಂದ ಇದಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಈ ಕ್ಷೇತ್ರದ ಅಧಿಪತಿ ಕರ್ಮ ಫಲದಾತ, ಕರ್ಮದ ದೇವರು. ನಾವು ಯಾವ ದೇವರನ್ನ ಬೇಡಿದ್ರೂ ಕೂಡ ನಮ್ಮ ಪಾಪ ಕರ್ಮಗಳ ಆಧಾರದ ಮೇಲೆ ನಾವು ನಮಗೆ ಫಲವನ್ನ ಕೊಡ್ತಕ್ಕಂಥದ್ದಾಗಿರುತ್ತೆ ಹೊರತು ಕೇವಲ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ, ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ನಮ್ಗೆ ಪುಣ್ಯ ಲಭಿಸುತ್ತೆ, ಅದು ನನ್ನ ಒಂದು ಲೆಕ್ಕಾಚಾರದಲ್ಲಿ, ನನ್ನ ಯೋಚನಾ ಲಹರಿಯಲ್ಲಿ ನಾನು ಹೇಳ್ತೇನೆ, ಅದು ನಾವು ದೊಡ್ಡ ಮಟ್ಟದಲ್ಲಿ ಸುಲಭವಾಗಿ ಅದು ಪರಿಹಾರ ಅಲ್ಲ. ಎಲ್ಲಿಯವರೆಗೆ ನಾವು ಭಗವಂತನ ಒಡನಾಟದಲ್ಲಿದ್ದು ಭಗವಂತನ ಸೇವೆಯನ್ನ ನಾವು ಮಾಡೋದಿಲ್ವೋ ಅಲ್ಲಿವರೆಗೆ ನಮ್ಮ ಪಾಪಕರ್ಮಗಳು ಕಳೀಲಿಕ್ಕೆ ಸಾಧ್ಯ ಇಲ್ಲ. ಯಾವ ದೇವರನ್ನಾದ್ರೂ ಪೂಜೆ ಮಾಡಿ, ಯಾವ ದೇವರ್ಗ ಬೇಕಾದ್ರೂ ನೀವು ನಿಮ್ಮ ಆ ಒಂದು ಜ್ಞಾನವನ್ನ, ನಿಮ್ಮ ಒಂದು ಶಕ್ತಿಯನ್ನ, ನಿಮ್ಮ ಭಕ್ತಿಯನ್ನ ಏನೆಲ್ಲ ನೀವು ಅರ್ಪಿಸ್ಬೇಕು ಅನ್ಕೊಂಡಿದ್ರು ಅದನ್ನು ಅರ್ಪಿಸಿ. ಆದ್ರೆ ಭಗವಂತ ಎಲ್ಲರೂ ಒಂದೇ. ನಮ್ಮ ಪಾಪಕರ್ಮದ ಲೆಕ್ಕಾಚಾರದ ಮೇಲೆ ಅವರು ನಮಗೆ ಕೇಳೋದನ್ನ ಕೊಡ್ತಕ್ಕಂಥದ್ದಾಗಿರುತ್ತೆ. ಕೇವಲ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋ ಆಲೋಚನೆ ಏನಾದ್ರೂ ನಾವು ಅನ್ಕೊಂಡಿರೋದು ಸತ್ಯವೇ ಆಗಿದ್ರೆ ನಮ್ಮ ಭಾರತದಾದ್ಯಂತ ಎಷ್ಟು ಲಕ್ಷ ದೇವಸ್ಥಾನಗಳಿದೆ, ಅಷ್ಟು ಲಕ್ಷಗಳು ಲೆಕ್ಕಾಚಾರವಾಗಿ ನೋಡಿದ್ರು 10 ಲಕ್ಷ ದೇವಸ್ಥಾನ ಅಂತ ನಾವು ಲೆಕ್ಕಾಚಾರ ಇಟ್ಕೊಂಡ್ರು ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥ 1,40,00,000 ಜನಗಳು ದಿನನಿತ್ಯ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟಿದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಗಳ ಪಾಪಕರ್ಮ ಕಳೆದು ಹೋಗಿ ಅವರು ಪುಣ್ಯವಂತರಾಗಿ ಮಾಡಬೇಕಾಗಿತ್ತು. ಅದು ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ.
ದೇವಸ್ಥಾನಕ್ಕೆ ಹೋಗಿ ಬಂದವ್ರಿಗೆಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಆಲೋಚನೆಯನ್ನು ಬಿಡಿ. ದೇವಸ್ಥಾನಕ್ಕೆ ನಾವು ಯಾತಕ್ಕೋಸ್ಕರ ಹೋಗ್ತಾ ಇದ್ದೇವೆ? ನಮ್ಮನ್ನ ನಾವು ಅರ್ಪಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೋ, ಭಗವಂತನ ಒಡನಾಟದಲ್ಲಿ ನಾವು ನಮ್ಮ ಸೇವೆಯನ್ನ ನಾವು ಭಗವಂತನಿಗೆ ಸಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೇವೋ ಅಂತಕ್ಕಂಥ ಆಲೋಚನೆಯನ್ನ ನೀವು ಇಟ್ಕೊಳ್ಳಿ. ನೀವು ಹೂವು ತರಬೇಡಿ, ಹಣ್ಣು ತರಬೇಡಿ, ಕಾಯಿ ತರಬೇಡಿ, ಗಂಧದ ಕಡ್ಡಿ ತರಬೇಡಿ, ಕರ್ಪೂರ ತರಬೇಡಿ. ನೀವು ಏನನ್ನ ತರದೇ ಇದ್ರೂ ಕೂಡ ನೀವು ನೀವಾಗಿ ಬನ್ನಿ. ನೀವು ನೀವಾಗಿ ಬಂದು ಭಗವಂತನನ್ನು ಅರ್ಪಿಸ್ಕೊಳ್ಳಿ. ಭಗವಂತ ಯಾರಪ್ಪನ ಮನೆ ಸೊತ್ತಲ್ಲ. ನಾನು ಒಂದು 5 ಲಕ್ಷ ಖರ್ಚು ಮಾಡಿ ಒಂದು ದೇವಸ್ಥಾನ ಕಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಆ ಭಗವಂತ ನಂದು, ಆ ಭಗವಂತ ನನ್ನ ಆ ಅಧೀನದಲ್ಲಿ ಇರ್ತಕ್ಕಂಥದ್ದು ಅಂತ ಆಲೋಚನೆ ಬಹಳ ಕೆಟ್ಟದು. ಈ ಕರ್ಮಸ್ಥಳದಲ್ಲಿ ಭಗವಂತ ಎಲ್ಲರ ಭಕ್ತರ ಸ್ವತ್ತು. ಅದಕ್ಕೆ ಸಾಕ್ಷಿಯಾಗಿ ಇವತ್ತಿಗೂ ಉಡುಪಿನಲ್ಲಿ ನಿಂತಿರ್ತಕ್ಕಂಥದ್ದು ಶ್ರೀಕೃಷ್ಣ. ಭಗವಂತ ಭಕ್ತರ ಸ್ವತ್ತು ಅನ್ನೋದಕ್ಕೆ ಉಡುಪಿ ಶ್ರೀಕೃಷ್ಣನೇ ಸಾಕ್ಷಿ. ಯಾವ ದಿಕ್ಕಿನೆಡೆ ಶ್ರೀಕೃಷ್ಣ ತಿರುಗಿದಾನೆ, ಯಾಕೆ ತಿರುಗಿದಾನೆ ಅಂತಕ್ಕಂಥದ್ದು ಬಹುಶಃ ಎಲ್ಲರಿಗೂ ಗೊತ್ತಿರುತ್ತೆ. ಇದು ನೀವು ಒಂದ್ಸಲ ಆ ಒಂದು ಕಥೆಯನ್ನ ಓದಿದ್ರು ಅರ್ಥ ಆಗುತ್ತೆ. ಹಾಗಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಈ ಕ್ಷೇತ್ರದಲ್ಲಿ ಯಾವುದೇ ಭಕ್ತರುಗಳು ಬಂದರು ಭಗವಂತನ ಗರ್ಭಗುಡಿಯೊಳಗೆ ಹೋಗಿ ಸೇವೆಯನ್ನ ಸಲ್ಲಿಸಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ನಾವಿಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅವರಿಗೆ ಸ್ನಾನಕ್ಕೆ, ಪೂಜೆಗೆ ಮಡಿವಂತರಾಗಿ ಒಳಗಡೆ ಹೋಗಿ ಸೇವೆ ಮಾಡಬಹುದು. ಸೇವೆ ಅಂತ ಹೇಳಿದ್ರೆ ಅವರಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು, ಸ್ನಾನ ಮಾಡಿಸ್ತಕ್ಕಂಥದ್ದು, ಪೂಜೆ ಮಾಡಿಸ್ತಕ್ಕಂಥದ್ದು, ಅಲಂಕಾರ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರೆ ಖಂಡಿತ ನಿಮ್ಮ ಕರ್ಮಗಳ ಲೆಕ್ಕ ಎಲ್ಲೋ ಒಂದು ಕಡೆ ಕರಗ್ತಾ ಬರುತ್ತೆ. ಹಾಗೆ ಸತ್ಯ, ನ್ಯಾಯ, ಧರ್ಮದಲ್ಲಿ ನೀವು ಬಾಳೋದೇ ಆದ್ರೆ. ಯಾಕಂದ್ರೆ
ನಿಮ್ಮ ಹೆಸರು?
ಸರ್ ಪ್ರಕಾಶ್ ಅಂತ ಸರ್ ನಮ್ಮ ಹೆಸರು.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್ ಈಗ ಸುಮಾರು ನಂದು 5ನೇ ವರ್ಷ ಈ ದೇವಸ್ಥಾನಕ್ಕೆ ನಾನು ಬಂದು ಸರ್. ಈಗ 5ನೇ ವರ್ಷ.
5ನೇ ವರ್ಷ.
ನನಗೆ ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕಂದ್ರೆ ನಾನು ಇರೋದೇ ಪೊಲೀಸ್ ಡಿಪಾರ್ಟ್ಮೆಂಟ್. ನಾನು ಯಾವ ಗುರುಗಳನ್ನು ನಂಬೋದಿಲ್ಲ, ದೇವ್ರನ್ನು ನಂಬ್ತಿರ್ಲಿಲ್ಲ. ಸೊ ನನ್ಗೆ ಯಾರೋ ಒಬ್ರು ಸ್ನೇಹಿತರು ಹೇಳ್ತಿದ್ರು, ಇಲ್ಲೊಂದು ಗುರೂಜಿ ಇದ್ದಾರೆ, ಒಂದು ದೇವಸ್ಥಾನ ಇದೆ, ತುಂಬಾ ಒಳ್ಳೇದಾಗುತ್ತೆ ಬನ್ನಿ ಅಂತ. ನನಗೆ ಯಾವ್ದೋ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆಗೋಸ್ಕರ ನಾವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವು. ನಮ್ದು ಆನಿವರ್ಸರಿ ಇತ್ತು ಅವತ್ತು. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಇದೇ ಅಖಂಡ ತಿಲಾ ಯಜ್ಞ ಜಾತ್ರೆ ಮುಗಿದೋಗಿತ್ತು. ನಾನು ಫಸ್ಟೇ ಆಹ್ವಾನ ಕೊಟ್ಟಿದ್ರು, ಬಟ್ ನಾನು ಬಂದಿರ್ಲಿಲ್ಲ. ಬಟ್ ನನಗೆ ಅದು ಇಷ್ಟ ಇರ್ತಿರ್ಲಿಲ್ಲ ನನ್ನ ದೇವಸ್ಥಾನ ಅಂದ್ರೆ. ಹಾಗಾಗಿ ಆ ದಿನ ಜಾತ್ರೆ ಮುಗಿದು 2 ದಿನಕ್ಕೆ ಇಲ್ಲಿಗೆ ಬಂದೆ ನಾನು. ಇದೇ ಗುರುಗಳು ಭೇಟಿ ಮಾಡಿದೆ. ಭೇಟಿ ಮಾಡಿ ನಮ್ಮ ಶ್ರೀಮತಿಯವರು ನಾವು ಬಂದು ಗುರುಗಳು ಭೇಟಿ ಮಾಡಿ ಭಗವಂತನ ದರ್ಶನ ಮಾಡ್ಕೋದ್ರು. ಸರಿ, ಮುಂದಿನ ವಾರ ಬನ್ನಿ ಅಂತ ಹೇಳಿದ್ರು. ಅವರು ಒಂದೇ ಮಾತು ಹೇಳಿದ್ರು, ನಮ್ಮ ಯಜಮಾನ್ರು ಎಲ್ಲೂ ಕರ್ಕೊ ಹೋಗೋದಿಲ್ಲ, ನಾ ಬರಕ್ ಆಗೋದಿಲ್ಲ ಗುರುಗಳೇ, ಅವ್ರು ಏನಾರ ಕರ್ಕೊ ಬರೋದು ನಾನಂತೂ ಬರ್ತೀನಿ ಅಂತ. ಸೊ ಅವತ್ತು ನನಗೆ ಏನ್ ಅನ್ಸ್ತು ಗೊತ್ತಿಲ್ಲ, ಅವತ್ತು ಬಂದು ಕಾಲಿಕ್ಕಿದ್ದು ಈ ಭಗವಂತನ ಸ್ಥಾನದಲ್ಲಿ ಇಲ್ಲಿ ತನಕ ಬಿಟ್ಟಿಲ್ಲ.
ನಾವು ಏನಾಗಿದೆ ಅಂದ್ರೆ ಭಕ್ತರಿಗಿನ ಜಾಸ್ತಿ ಆಗಿದ್ದೀವಿ ಇಲ್ಲಿ ಭಗವಂತನ ಸೇವೆಗೆ.
ಹ್ಮ್
ಇಲ್ಲಿ ನಮ್ದು ಗುರುಗಳು ಅಂದ್ರೆ ಡಿಫ್ರೆಂಟ್ ಗುರುಗಳು, ಬೇರೆಯವ್ರ ತರ ಎಲ್ಲದಕ್ಕೂ ಕಾಣಿಕೆ ಕೊಡಿ, ದುಡ್ಡು ಕೊಟ್ರೆ ನಿಮ್ಗೆ ಅದಾಗುತ್ತೆ ಇದಾಗುತ್ತೆ, ನಾನು ವಾಸ ಮಾಡ್ತೀನಿ, ಆ ತರ ಅಲ್ಲ ಇಲ್ಲಿ.
ಹ್ಮ್
ಇಲ್ಲ ಅಂತ ಅಂದ್ರೆ ಬರೀ ಹೇಳಿದವ್ರು ಏನಂದ್ರೆ, ನೀವು ಬನ್ನಿ ಭಗವಂತನ ಸೇವೆ ಮಾಡಿ, ಸೇವೆ ಮಾಡಿದ್ರೆ ಎಲ್ಲ ಭಗವಂತನೇ ಕೊಡ್ತಾರೆ, ಇಲ್ಲಿ ಯಾರು ಭಿಕ್ಷುಕಿಲ್ಲ. ನಿಮ್ಮ ದುಡ್ಡ ಭಗವಂತನಿಗೆ ಕೊಟ್ರೆ ಅವರನ್ನ ನಿಮ್ಮ ಹತ್ರ ಇಸ್ಕೊಳ್ಳೋಕೆ ಅಂತ ಗೊತ್ತಿಲ್ಲ. ಭಗವಂತನ ಕೊಟ್ಟದ್ದನ್ನ ನೀವು ಕೊಡೋಕ್ಕಾಗಲ್ಲ. ಅವ್ರಿಗೆ ಸೇವೆ ಮಾಡಿ, ಸ್ನಾನ ಮಾಡಿಸಿ, ಅಭಿಷೇಕ ಮಾಡಿ, ಆ ತರ ಬಂದು ನಮ್ಗೆ ಪ್ರೇರಣೆ ಆಯ್ತು. ಆ ದಿನದಿಂದ ನಾನು ಸುಮಾರು ಈಗ 5ನೇ ವರ್ಷ, 4 ವರ್ಷ ಮುಗಿದಾದ್ಮೇಲೆ ಇಲ್ಲಿ ಕಳಸ ಬರ್ತೀವಿ ಸರ್ ನಾವು.
ಹ್ಮ್
ಆ ಕಳಸದ ಹೇಗೆ ಅಂತ ಅಂದ್ರೆ 9 ದಿನ ಕಾಲ ಉಪವಾಸ ಇರ್ತೀವಿ.
9 ದಿನ ನೀವೇ?
9 ದಿನ.
ಹಾ
ಈಗ್ಲೂ ನಾವು ಉಪಾಸನೆ ಇರೋದು.
ಹ್ಮ್
ಈಗ್ಲೂ ಕಳಸ ಹೊರ್ತಕ್ಕೆ ಈಗ ಇನ್ನು 2 ಡೇಸ್ ಇದೆ ಇನ್ನು. ಅಂದ್ರೆ ಇಲ್ಲಿ ಬಂದು ಅಂದ್ರೆ ನಮ್ಮ ಮನಸ್ಸಾಂತಿ ಅಂತ ಅನ್ನೋದು ಫಸ್ಟ್ ಆಫ್ ಆಲ್ ಫಸ್ಟ್ ಸಿಕ್ತು ನಮ್ಗೆ.
ಹ್ಮ್
ಮೊದ್ಲೇ ಒಂಥರ ಜಂಜಾಟ, ಮನಸ್ಸಲ್ಲಿ ಒಂಥರ ಏನೋ ಈ ಕೋಪ, ಯಾರು ಮಾತಾಡಿದ್ರು ಒಂಥರ ಕೋಪ ಮಾಡ್ಕೊಂತಿದ್ವು.
ಹ್ಮ್
ಇಲ್ಲಿ ಬಂದಂತ ಕ್ಷೇತ್ರಕ್ಕೆ ನಾವು ಯಾವಾಗ ಕಾಲಿತ್ತೋ ತುಂಬಾ ಒಳ್ಳೇದಾಗಿದೆ ನಮ್ಗೆ.
ಹ್ಮ್ ಹಾ
ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಕ್ತು ಆ ಭಗವಂತನ ಪ್ರೇರಣೆಯಿಂದ. ಈ ಮಗಳು ಒಬ್ಳು ಎಂ ಟೆಕ್ ಮಾಡ್ತಾ ಇದ್ದಾಳೆ, ಒಬ್ಳು ಲಾಯರ್ ಮಾಡ್ತಾ ಇದ್ದಾಳೆ. ಅದು ನಮ್ ತುಂಬಾ ಖುಷಿ ಇದೆ. ಮತ್ತೆ ಮನೆಯವ್ರಿಗೆ ಒಂದ್ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದನ್ನು ಕ್ಲಿಯರ್ ಆಯ್ತು ಇಲ್ಲಿ ಬಂದ ಮೇಲೆ.
ಇಲ್ಲಿ ಬಂದ್ಮೇಲೆ. ಹ್ಮ್
ನಾವು ಯಾವ ಹಾಸ್ಪಿಟ್ಲ್ಗೆ ಹೋಗಿಲ್ಲ, ಬಂದು 100% ಸರ್, 1% 99 ಅಲ್ಲ, 100% ಕ್ಲಿಯರ್.
ಈಗ ಫುಲ್ ಕ್ಲಿಯರ್ ಆಗಿ ಹೋಗಿದೆ. ಹಾ ಈಗ ಯೂಟ್ಯೂಬ್
ಬರುವಂತ ಭಕ್ತಾದಿಗಳು ಬಂದು ಇಲ್ಲಿ ಭಗವಂತನ ಸೇವೆ ಮಾಡಿ ಅವರೇ ಆ ಅನುಭವ ಪಡಿಬೇಕು.
ಹೌದು.
ಯಾಕೆಂದ್ರೆ ಇದು ನನ್ನ ಅನುಭವ, ಇದು ನಾನು ಯಾರಿಗೆ ಬನ್ನಿ ಅಂತ ಕರೆಯಕ್ಕಂತೂ ಆಗಲ್ಲ. ಬರ್ಬೇಕು, ಬಂದ್ಬಿಟ್ಟು ಆ ಅನುಭವ ಪಡಿಬೇಕು. ಯಾಕೆಂದ್ರೆ ಗುರುಗಳದೇ ಆಗ್ಲಿ ಭಗವಂತಂದೇ ಆಗ್ಲಿ, ಗುರುಗಳು ಏನ್ ಹೇಳ್ತಾರೆ ಅಂದ್ರೆ ಬಂದು ಭಗವಂತನ ಸೇವೆ ಮಾಡಿ ಅಂತಾರೆ. ಯಾವುದೇ ತರ ಕಾಣಿಕೆ ಕಟ್ಟಿ ಹರಕೆ ಹೊತ್ಕೊಳ್ಳಿ ಆ ತರ ಯಾವುದೇ ತರ ಹೇಳುದಿಲ್ಲ. ಅವ್ರು ಒಂದೇ ಮಾತು ಹೇಳುದು, ಬಂದು ಭಗವಂತನ ಸೇವೆ ಮಾಡಿ. ಇಲ್ಲಿ ಇದು ಒಂದು ವಿಶೇಷ ಏನಂತ ಅಂತ ಅಂದ್ರೆ, ಎಲ್ಲಾ ದೇವಸ್ಥಾನಗಳಲ್ಲಿ ಈಚೆಗಡೆ ಗರ್ಭಗುಡಿಗೆ ಯಾರನ್ನೂ ಬಿಡೋದಿಲ್ಲ.
ಹ್ಮ್
ನಾವು ಮೈಲಿಗೆ ಶುದ್ಧವಾಗಿ ಎಲ್ಲಾ ತರದಲ್ಲಿ ಕರೆಕ್ಟ್ ಆಗಿದ್ದೀವಿ ಅಂತ ಅಂತ ಅಂದ್ರೆ ಈ ತರ ನೋಡಿ ಬಟ್ಟೆ ಹಾಕೊಂಡು ಹೋಗ್ಬಿಟ್ರೆ ಭಗವಂತನಿಗೆ ನಾವು ಪೂಜೆ ಮಾಡ್ತಿದ್ದೀವಿ, ಹೋಗ್ಬಿಟ್ಟು ಅವ್ರಿಗೆ ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಲಂಕಾರ ಮಾಡ್ತೀವಿ, ಅದು ತುಂಬಾ ಖುಷಿ ಆಗ್ತದೆ.
ಹ್ಮ್
ಅಂತ ಒಂದು ಸೌಭಾಗ್ಯ ಈ ಕ್ಷೇತ್ರದಲ್ಲಿ ಸಿಕ್ಕಿದೆ ನಮ್ಗೆ. ನೋಡೋದು ಅಂತ ಒಂದು ಇದು ಆಂಬುಲೆನ್ಸ್ ಅಲ್ಲಿ ಕರ್ಕ ಬಂದು ಈ ಕ್ಷೇತ್ರದಲ್ಲೇ ಇಟ್ಕೊಂಡು ಅವ್ರಿಗೆ ಯಾವುದೇ ತರ 1 ರೂಪಾಯಿ ಅದನ್ನ ನಾನು ನೋಡಿದ್ದೀನಿ.
ಹಾ ಹಾ ನೀವು ನೋಡಿದ್ರಿ ಅದನ್ನ? ಹಾ ಹಾ
ಇದೇ ತಾರ ವೃಕ್ಷ ಅಂತ ಅನ್ಬಿಟ್ಟು ಈಗ ಅದಕ್ಕೆ 400 ವರ್ಷಗಳಾಗಿದೆ, ಅದು ಇದಾಗಿದೆ.
ಹಾ ಹಾ
ಬಟ್ ಇದು ಪವರ್ಫುಲ್ ಅಂದ್ರೆ ಇದೆ.
ಹಾ
ಇದೇ ಜಾಗದಲ್ಲಿ ಚಾಪೆ ಹಾಕಿ ಮನಸ್ತಿದ್ರು, ಮನಗ್ಸಿ ಮನಗ್ಸಿ ಈ ಗುರುಗಳಿಂದ ಏನು ಅಂತ ಅಂದ್ರೆ ನಿಂಬೆ ಹಣ್ಣು ಮತ್ತೆ ಯಾವ್ದೋ ಒಂದು ಜ್ಯೂಸ್ ಕೊಡ್ತಿದ್ರು, ಅದ್ರಲ್ಲಿ ಕ್ಲಿಯರ್ ಆಗಿದೆ ಅವ್ರಿಗೆ.
ಹಾ ಹ್ಮ್ ಹ್ಮ್ ಹಾ
ಈಗಲೂ ಕಬ್ಬಾಳ್ನೆಲ್ಲ ಆ ಯಪ್ಪ ಬದುಕಿದ್ದಾರೆ, ಇದ್ದಾರೆ.
ಹಾ ಇದಾರೆ ಈಗ ಅವರು. ಹಾ
ಈಗ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು, ಅಡ್ರೆಸ್ ಗುರುಗಳ ಹತ್ರ ಇರ್ತದೆ ಅದು.
ಹ್ಮ್
ಕಬ್ಬಾಳ್ನಲ್ಲಿ ಇದ್ದಾರೆ, ಅವರೇ ಮುಂದೆಗಡೆ ಎಲ್ಲ ಕಟ್ಸಿರೋದು ಅದು.
ಹ್ಮ್
ಈ ಪುನರ್ಜನ್ಮ ಅವ್ರಿಗೆ ಆ ತರ ಅನುಭವ ಆಗಿದೆ. ನನ್ನ ಸ್ವಂತ ಅನುಭವ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಕಾಲು ಇಟ್ಕೊಂಡ್ಬಿಡ್ತಿದ್ದು, ಎಡಗಾಲು ಫುಲ್ ಲಾಕ್ ಆಯ್ತು.
ಹ್ಮ್
ನಾನು ಹಾಸ್ಪಿಟ್ಲ್ಗೆ ಹೋಗಿಲ್ಲ. ನೈಟ್ 9 ಗಂಟೆ ರಾತ್ರಿ ಇದೇ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಹ್ಮ್
ಆ ಕ್ಷೇತ್ರಕ್ಕೆ ಬಂದ್ಮೇಲೆ ಇಲ್ಲೇ ಕುಂತ್ಕೊಂಡು ಕುಟ್ಕೊಂಡು ಒಳಗಡೆ ಹೋದ್ರು. ಈ ಶೆಡ್ ಮಾತ್ರ ಇದ್ದದ್ದು ಅವತ್ತು.
ಇಲ್ಲಿ ಪಕ್ಕ ಇದೆ, ಒಂದು ಶೆಡ್ ಇದೆ ನೋಡಿ.
ಇಲ್ಲಿದೆ ಅದು.
ಸ್ಟಾರ್ಟಿಂಗ್ ಇದ್ದದ್ದೇ ಅದೇ ಶೆಡ್ ಮಾತ್ರ. ಶೆಡ್ ಅಲ್ಲಿ ಶುರುವಾದಂತ ಈ 6 ವರ್ಷದಲ್ಲಿ ದೇವಸ್ಥಾನ ಚಿಕ್ಕದಿತ್ತು. ಚಿಕ್ಕದಿದ್ದು ಇದು ಭಗವಾನ್ ಈಗ ಭಕ್ತರಿಂದನೇ ಶುರುವಾಗಿದ್ದು.
ಹೌದು.
ಈ ಒಂದು ಬೋರ್ಡ್ ಹಾಕಿದ್ದಾರೆ, ನೀವು ನೋಡ್ಬೋದು, ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಗೋಸ್ಕರನೇ ಈ ಕ್ಷೇತ್ರ ಇರೋದು. ಈಗ ಇದ್ರಲ್ಲಿ ಯಾವುದೇ ತರ ಒಬ್ರದ್ದು ನಾನು ಈಗೆಲ್ಲ ಒಂದು ಲಕ್ಷ ಲಕ್ಷ ಖರ್ಚು ಮಾಡಿದ್ದಾರೆ ನಮ್ಮಂತ ಭಕ್ತಾದಿಗಳು. ಯಾರು ಒಬ್ರ ಹೆಸರು ಹಾಕಲ್ಲ ಇಲ್ಲಿ. ಏನಿದ್ರು ಭಗವಂತಂದು.
ಹೌದು.
ಅವ್ರು ಕೊಡ್ತಾ ಇದ್ದಾರೆ, ನಾವು ಸೇವೆ ಮಾಡ್ತಾ ಇದೀವಿ ಅಷ್ಟೇ. ಇಲ್ಲಿ ಯಾವುದೇ ಹರಕೆ ಕಾಣಿಕೆಗಳು ಏನಿರುದಿಲ್ಲ. ಬಂತ ಹೆಂಗ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಈ ಕ್ಷೇತ್ರದಲ್ಲಿ ತುಂಬಾ ಒಂದು ಪವರ್ಫುಲ್ ಇದೆ, ಒಂದು ಎನರ್ಜಿ ಸಿಗುತ್ತೆ. ಬಂದಂತ ಭಕ್ತಾದಿಗಳು ಬಂದು ಆ ಸೇವೆ ಮಾಡ್ಬೇಕಾಗಿ ತಮ್ಮಲ್ಲಿ ಈ ಕಡೆ ನಾನು ಕೇಳ್ಕೊಂತೀನಿ.